ನನಗೆ ಸುರೇಶ್ ಯಾವಾಗಿಂದ ನೆನಪು ಅಂತ ಹೇಳೋದು ನನಗೆ ಕಷ್ಟ. ಯಾಕೆಂದ್ರೆ ಅಷ್ಟು ವರ್ಷದಿಂದ ಪರಿಚಯ. ಅವನು ನನಗೆ ನನ್ನ ಮದುವೆ ತುಂಬಾ ವರ್ಷದ ಹಿಂದೆಯಿಂದಾನೆ, ಕಾಲೇಜಲ್ಲಿ ಇದ್ದಾಗಲೇ ನಾ ಯಾವ್ದೋ ನಾಟಕದಲ್ಲಿ ನಾವು ಮಾಡಿದಾಗ ಅವನ ಜೊತೆ ಮಾತಾಡಿದ್ದು ಈಗಲೂ ನಂಗೆ ನೆನಪಿದೆ. ಅಂದ್ರೆ ಅವನು ನನಗೆ ಸರಿಯಾಗಿ ಯಾವಾಗ ಪರಿಚಯ ಅಂತ ಆದ ಅಂತ ನನಗೆ ಗೊತ್ತಿಲ್ಲ. ಅದೇನ್ ತೋರ್ಸುತ್ತೆ ಅಂದ್ರೆ, ನಾವೆಲ್ಲ ಒಂಥರ ಒಟ್ಟಿಗೆ ಬೆಳೆದ್ವಿ, ಅಲ್ಲಿ ಒಟ್ಟಿಗೆ ಅಲ್ಲಿ ಇಲ್ಲಿ ಕಾಣಿಸ್ಕೊಳ್ತಾ ಇದ್ವಿ, ಒಟ್ಟಿಗೆ ಏನಾದ್ರು ಮಾತಾಡಿರ್ತೀವಿ, ಅವಾಗ ಗೊತ್ತಿರುತ್ತೆ. ಆದ್ರೆ ನಾವು ಕೆಲಸ ಮಾಡಿದ್ ಒಟ್ಟಿಗೆ ಯಾವಾಗ ಅಂದ್ರೆ 89ರಲ್ಲಿ, 89ರ ಕಡೆಯಲ್ಲಿ ನಾನು, ಪ್ರಕಾಶ್ ರೈ ಮತ್ತೆ ಸುದರ್ಶನ್, ಆಮೇಲೆ ಸುರೇಶ, ನಾವು ಸೇರ್ಕೊಂಡು ಒಂದು ಕನ್ನಡದಲ್ಲಿ ಒಂದು ನಾಟಕ ಮಾಡಿದ್ವಿ. ಆ ನಾಟಕಕ್ಕೆ ಹೆಸರು ದೇವರ್ಷಿಗಳ ಸಂಭ್ರಮ ಅಂತ ನಾಟಕಕ್ಕೆ ಹೆಸರಿಟ್ಬಿಟ್ಟು ಮಾಡಿದ್ವಿ. ನಮ್ಮ ಉದ್ದೇಶ ಏನಿತ್ತು ಅಂದ್ರೆ, ಒಂದು ಒಳ್ಳೆ ನಾಟಕ ಮಾಡ್ಬೇಕಿತ್ತು, ಹೊಸ ತರದ ಒಂದು ನಾಟಕ ಮಾಡ್ಬೇಕು ಅನ್ನೋದಿತ್ತು. ಇನ್ನೊಂದೇನಂದ್ರೆ ಒಂದು ಉದ್ದಟತನ ಇರ್ಬೇಕು ಅದ್ರಲ್ಲಿ, ಅಂದ್ರೆ ಉಲ್ಲಂಘನೆ ಇದೆ, ಅದೇ ಕೇಂದ್ರ ಆಗಿರ್ಬೇಕು. ನಾವು ಎಲ್ಲರಿಗೂ ನಾವಿಲ್ಲಿ ಇದೀವಿ ಅಂತ ಒಂಥರ ಘೋಷಿಸೋದಕ್ಕೆ ಮಾಡಿದ ನಾಟಕ ನಾವು 4 ಜನ ಸೇರ್ಕೊಂಡು ಮಾಡಿದ್ವಿ. ಮೊದಲಿಗೆ ಇಲ್ಲಿ ಸುಚಿತ್ರ ಅಂತ ಬಯಲು ರಂಗಭೂಮಿಯಲ್ಲೇ ಮಾಡಿದ್ವಿ ಅದ ನಾಟಕ. ಅದಾದ್ಮೇಲೆ ಕಲಾಕ್ಷೇತ್ರದೆಲ್ಲ ಮಾಡಿದ್ವಿ. ಆಗ ಆ ನಾಟಕ ಮಾಡಿದಾಗ ನಾವು ಒಟ್ಟಿಗೆ ಒಂದು ದೊಡ್ಡ ರಿಸ್ಕ್ ತಗೊಂಡಿದ್ದು ಐತಲ್ಲ, ಒಂದು ದೊಡ್ಡ ಅಡ್ವೆಂಚರ್ ಒಟ್ಟಿಗೆ ಮಾಡಿದ್ದು. ನಾವೆಲ್ಲ ಅವಾಗ ತುಂಬಾ ಕ್ಲೋಸ್ ಆಗಿದ್ವಿ. ಆಮೇಲಿಂದ ಒಂದು ರೀತಿ ಬೇರೆ ಬೇರೆ ಕಾರಣಕ್ಕೆ ಒಟ್ಟಿಗೆ ಕೆಲಸ ಮಾಡೋ ತರದ್ದು ನಮಗೆ ಆ ಸಂದರ್ಭಗಳು ಬರ್ತಾನೆ ಇದೆ. ತುಂಬಾ ಕಷ್ಟಪಟ್ಟಿದ್ದಾನೆ ಸುರೇಶ, ಈಗಲೂ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾನೆ. ಯಾಕಂದ್ರೆ ಅವನು ಹಿಡಿದಿದ್ದು ಲೈನ್ ಇದೆಯಲ್ಲ, ಅದು ಸ್ವಲ್ಪ ಕಷ್ಟದ ಲೈನ್. ಅವನ ಜೊತೆ ನೀವು ಮಾತಾಡ್ತಾ ಇದ್ರೆ ಸಂಜೆ ಸ್ವಲ್ಪ ಹೊತ್ತಾದ್ಮೇಲೆ ನಾವು ಹೋಗ್ತೀನಿ ಕಾಣೋಣ, ನಾವ್ ಬರಿಬೇಕು ಹೋಗ್ತೀನಿ ಅಂದ್ರೆ ಬರಿಬೇಕು ಅವನು. ಅವನು ಎಷ್ಟೊಂದು ಸಿನಿಮಾನೋ ಸೀರಿಯಲ್ ಮತ್ತೇನೋ ನಾಟಕನೋ ನಡೆಸೋದಿರುತ್ತಲ್ಲ, ಅವನಿಂದ ರಚನೆ ಆಗ್ಬೇಕು. ಅದರಿಂದ ಅವನು ಕಷ್ಟಪಡುವ ಒಂದು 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 ರೀತಿಯ ಕರ್ಮಯೋಗಿ ಅವನು. ಯಶಸ್ವಿ ನಾಟಕಗಳನ್ನ ಮಾಡಿಸಿದ್ದಾನೆ, ಯಶಸ್ವಿ ಸಿನಿಮಾ ಮಾಡಿದ್ದಾನೆ. ತುಂಬಾ ಜನ ನಿರ್ದೇಶಕರ ಜೊತೆ ಕೆಲಸ ಮಾಡಿ ಆಕ್ಚುಲಿ ಅವರಿಗೆ ಅವನ ಹಿಂದೆ ಉಳಿದು ನಾವ್ ಹೆಂಗೆ ಒಂದು ಕ್ಲೀಶೆ ತರ ಎಲೆ ಮರೆಕಾಯಿ ಅಂತ ಹೇಳ್ತೀವೋ ಆ ತರ ಉಳಿದು ತುಂಬಾ ಕೆಲಸ ಮಾಡಿದ ಕಾಲನೂ ಉಂಟು. ತುಂಬಾ ಕೆಲಸ ಮಾಡಿದ್ದಾರೆ ಬೇರೆ ಬೇರೆಯವ್ರಿಗೂ. ಅವನು ಮಾಡಿರೋದು ಸಿನಿಮಾ ನಮ್ಮ ನಿಸ್ಸಂದೇಹವಾಗಿ ಕಿರುತೆರೆ, ನಾಟಕಗಳು, ಒಟ್ಟಿನಲ್ಲಿ ನಮ್ಮ 70ರ ನೆರಳಿನಲ್ಲಿ ಬಂದವರ ಒಂದು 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 ಗುಂಪಲ್ಲಿ ನೋಡಿದ್ರೆ ಅವನು ಕನ್ನಡದ ಒಂದು ರೀತಿಯ ಹೊಸ ಪೀಳಿಗೆಯ ಪ್ರತಿಭೆ. ನಮ್ಗೇನಾಯ್ತು, ನಾವೆಲ್ಲ ಕೆಲಸ ಮಾಡ್ತಿದ್ದ ಕಾಲದಲ್ಲಿ ನಮ್ಗೆಲ್ಲ ದೊಡ್ಡ ನಮ್ ಹಿರಿಯರು, ದೊಡ್ಡ ದೊಡ್ಡ ಹೆಸರುಗಳು ಇನ್ನೂ ಸಶಕ್ತವಾಗಿ ಜೀವಂತವಾಗಿ ಅವರು ಅವರವರ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿದ್ರು. ಲಂಕೇಶ್ ಅವರಾಗ್ಲಿ, ಪೂರ್ಣಚಂದ್ರ ತೇಜಸ್ವಿ ಅವರಾಗ್ಲಿ, ಅನಂತಮೂರ್ತಿ ಅವರಾಗ್ಲಿ, ದೇವನೂರು ಮಹಾದೇವ, ದೊಡ್ಡ ದೊಡ್ಡ ಹೆಸರುಗಳು, ಕೆ.ವಿ. ಸುಬ್ಬಣ್ಣ. ಅದರಿಂದ ಒಂದು ರೀತಿಯಲ್ಲಿ ನಾವೇನ್ ಕಂಡಿದೀವಿ ಇವಾಗ ಅಂದ್ರೆ, ನಾವು ಮಾಡಿರೋದು ಸಾಧನೆ ಸಾಧನೆ ಅಲ್ವೋ, ಸುಮ್ಮನೆ ಏನೋ ಮಾಡ್ತಾನೆ ಇದೀವೋ, ಅದರಿಂದ ಉಪಯೋಗ ಇದೆಯೋ ಇಲ್ವೋ ಅದನ್ನ ನೋಡಿ ಹೇಳೋದಿಕ್ಕೆ ನಮಗೆ ಬರ್ತಾ ಇಲ್ಲ. ಅಂದ್ರೆ ಸುರೇಶನ್ ಮಟ್ಟಿಗೆ ನಾವು ಅವನ ಯಶಸ್ಸನ್ನ ಕಂಡಿದ್ದಾನೆ, ಅವನ ಖ್ಯಾತಿ, ಅವನ ಯಶಸ್ಸು, ಎರಡರಲ್ಲೂ ಒಂದು ಸಮತೋಲನವನ್ನ ಕಂಡಿದ್ದಾನೆ ಅನ್ನೋದನ್ನ ನಾವು ಸ್ವಲ್ಪ ಗಟ್ಟಿಯಾಗಿ ಹೇಳೋದಕ್ಕೆ ಸಾಧ್ಯ. ಅದೇ ಸಂತೋಷ. ಅವನು ಹಿಂದೆ ಅವನ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ ಸಿನಿಮಾಗಳಿಗೂ ಬೇಕಾದಷ್ಟು ಪ್ರಶಸ್ತಿಗಳು ಬಂದಿವೆ. ಅಂದ್ರೆ ಅವನು ಯಾವ್ದ್ಯಾವ್ದೋ ರೀತಿಯಲ್ಲಿ ಅವನು ನಿರ್ದೇಶಕನಾಗಿ ಅಸಿಸ್ಟೆಂಟ್ ಆಗಿದ್ದಾನೆ, ಮತ್ತೆ ಅವನು ಸ್ಕ್ರಿಪ್ಟ್ ಅಲ್ಲಿ ಅಸಿಸ್ಟ್ ಮಾಡಿದ್ದಾನೆ. ಅವನು ಬೇಕಾದಷ್ಟು ಸಿನಿಮಾಗಳಿಗೆ ಅವನು ಪ್ರಶಸ್ತಿ ಬಂದಿದೆ. ನೇರವಾಗಿ ಅವನು ಇವಾಗ ಅವನಿಗೆ ತುಂಬಾ ಅವನಿಗೆ ಮೆಚ್ಚುಗೆ ಇರುವಂತ ಪುಟ್ಟಕ್ಕನ ಹೈವೇ. ಅದರಿಂದ ಅವನ ನಾಟಕಗಳನ್ನ ದೊಡ್ಡ ದೊಡ್ಡ ಇದು ಉತ್ಸವಗಳಲ್ಲಿ ಅವನ ನಾಟಕದ ಇದು ಪ್ರಯೋಗಗಳು ಆಯ್ಕೆ ಆಗಿವೆ. ದೊಡ್ಡ ದೊಡ್ಡ ನಿರ್ದೇಶಕರು ಅವನ ನಾಟಕಗಳನ್ನ ಮಾಡಿಸೋದಕ್ಕೆ ಅವನಿಗೆ ಸಾಧ್ಯ ಆಗಿದೆ, ಅವನ ಕರೆಸ್ಕೊಂಡು ಮಾಡೋದಕ್ಕಾಗಿದೆ ಅವನಿಗೆ. ಮತ್ತೆ ನಮ್ಮೆಲ್ಲರಿಗೂ ಪ್ರೇರಣೆ ಆಗಬಲ್ಲ ಒಂದು ವ್ಯಕ್ತಿತ್ವ.